Girish, case called, none present on behalf of the revision petitioner.
Maybe tomorrow, my lord. ಅವ್ರು ಬರಲ್ಲ, ಅವ್ರು ಬರೋದೇ ಇಲ್ಲ ಸರ್.
ಬೇರೆ ಕೆಲಸ ಇಲ್ಲ ನಮಗೆ? ಅದಕ್ಕೆ ನಾನೇನ್ ಮಾಡ್ಬೇಕು?
ಯಾಕೆಂದ್ರೆ ಇದ್ರಲ್ಲಿ already One more, one submission, my lord.
ಅಡ್ಮಿಟ್ ಮಾಡಿ ಕೂಡಿಸ್ಬಿಡ್ತೀನಿ. All right. Heard counsel for respondent peruse the matter on record.
Lord, my lord.
Matter requires reconsideration, admit. You want that?
No, my lord, my lord,
ಮತ್ ಬಿಡಿ, ಸುಮ್ಮನೆ ಬಿಡಿ.
one submission, my lord.
ಸುಮ್ಮನೆ ಬಿಡಿ. ಹಿಂದೆ ಯಾವತ್ತಿಂದ ಬರ್ಬೇಕಾಗಿತ್ತು ಕೋರ್ಟ್ ಮುಂದೆ?
ಸಿವಿಲ್ ಅಲ್ಲಿ ಒಂದು ಮ್ಯಾಟರ್ ಇದೆ, ಅದು ಆಲ್ರೆಡಿ ಆರ್ಡರ್ ಆಗಿದೆ, ಸೇಮ್ ಆಗಿದೆ.
ತಗೊಳ್ಳಿ ಆರ್ಡರ್ನ, ಎಕ್ಸಿಕ್ಯೂಟ್ ಮಾಡಿ.
ಇ ಪಿ ಫೈಲ್ ಮಾಡ್ತಾ ಇದ್ದೀನಿ, ಇ ಪಿ ಫೈಲ್ ಮಾಡಿದೀವಿ.
ಮಾಡಿ ತಗೊಳ್ಳಿ.
But this petitioner is not in the station.
ವಕೀಲ್ರೆ ಬಿಡಿಪ ಸುಮ್ಮನೆ. 4:30, why are you wasting time? I have to go through many matters.
ಒಂದ್ ಮನೇನ ಅವ್ರ ಹೆಂಡತಿ ಹೆಸರು ಮಾಡ್ಬಿಟ್ಟು ಊರ್ ಖಾಲಿ ಮಾಡ್ಬಿಟ್ಟಿದ್ದಾರೆ ಅಂತ ಬರ್ತಾ ಇದೆ.
ವಕೀಲ್ರೆ, 21ನೇ ಇಸ್ವಿಯಿಂದ ಈ ಮ್ಯಾಟ್ರ್ ಇವತ್ತು ಬರ್ತಾ ಇದೆ.
ನೋಟಿಸ್ ತಗೋತಾ
ಸಮಾಧಾನವಾಗಿರಿ, ನನ್ನ ಮುಂದೆ ಮೊದಲನೇ ಸತಿ ಬಂದಿದೆ.
Oblige.
ಅದು ಬಿಟ್ಬಿಟ್ಟು ಸುಮ್ಮನೆ ಇರೋ ಪುರಾಣ ಎಲ್ಲ ಹೇಳ್ತಾ ಇರಬೇಡಿ, ಗೊತ್ತಾಯ್ತಲ್ಲ? ನಾನು ಅಡ್ಮಿಟ್ ಮಾಡ್ಕೊಡ್ಸಿದ್ರೆ ಏನ್ ಮಾಡ್ತೀರಿ?
ಸಾರಿ.
ಮತ್ತೆ ಯಾಕೆ ಏನೇನೋ ಮಾತನಾಡ್ತೀರಿ? None present on behalf of the revision petition. Matter is pending for admission since 2021. Relist this matter on 21/6 as a last chance.
Oblige.
ಸುಮ್ಮನೆ 2 ನಿಮಿಷ ಉಳಿಯೋದು ನೋಡಿ. ಮೂರ್ತಿ, ಏನಿದು?
Yes, my lord. The vehicle confiscate ಮಾಡಿದ್ರು.
ಹಾ, ಏನ್ ಸಾಗಣೆ ಮಾಡ್ತಿದ್ರಿ ವೆಹಿಕಲ್ ಅಲ್ಲಿ?
Election. Beer, 32 bottles beer, election time.
ಮತ್ತೇನ್ ಮಾಡೋದು?
In fact, the first appellate court reversed the order of the commissioner, my lord.
ಹಾ,
So again, this honorable court remanded the matter.
ಆಯ್ತಲ್ಲಪ್ಪ. ಪ್ರಶ್ನೆ ಏನು ಅಂತಂದ್ರೆ ನಿಮ್ ಗಾಡಿ ತಾನೆ, ಲೈಸೆನ್ಸ್ ಇತ್ತೇನು ಬೀರ್ ಬಾಟಲ್ ತಗೊಂಡೋಕೆ?
In fact, at that time, it
document ಎಲ್ಲಿ?
was an election time, it is falsely implicated.
All the more necessary, you see Murthy, ಅಂತ ಸಂದರ್ಭದಲ್ಲೆಲ್ಲ ಕೊಡಬಾರ್ದಲ್ಲ. ಜನಗಳ ಅಭಿಪ್ರಾಯ ಏನು ಅಂದ್ರೆ ಕುಡಿದ್ಬಿಟ್ಟು ಓಟ್ ಹಾಕ್ಬಿಡ್ತಾರೆ ಯಾರ್ಯಾರಿಗೂ ಅಂತ.
Like, it was playing with, no, by obtaining permission from the concerned.
Permission ಅಲ್ಲ, ಸ್ಪೆಷಲ್ ಪರ್ಮಿಷನ್ ಬೇಕು ಅಂತ ಸಂದರ್ಭದಲ್ಲಿ. ಸ್ಪೆಷಲ್ ಪರ್ಮಿಷನ್ ಅಂತ ಇರುತ್ತೆ. ಎಲೆಕ್ಷನ್ ಬರುತ್ತೆ, ಎಲೆಕ್ಷನ್ ಹೋಗುತ್ತೆ, ನಮ್ಗೆ ಅದಿಲ್ದಲ್ನೇ ಮುಂದಕ್ಕೆ ಆಗೋದಿಲ್ಲ. ಬೆಳಗ್ಗೆ ಶುರುವಾಗೋದೇ ನಮ್ಗೆ ಅದರಿಂದ. ಆದ್ರಿಂದ ಅದು ಬೇಕು, ಅದನ್ನು ಸಾಗಣೆ ಮಾಡಕ್ ನಮ್ಗೆ ಸ್ಪೆಷಲ್ ಪರ್ಮಿಷನ್ ಕೊಡಿ ಅಂತ ತಗೋಬೇಕು. ಅವಾಗ ಆ ಡಿಪಾರ್ಟ್ಮೆಂಟ್ ಅವರು ಕೊಡ್ತಾರೆ, ಡಿಸ್ಟ್ರಿಕ್ಟ್ ಮ್ಯಾಜಿಸ್ಟ್ರೇಟ್ ಅಂದ್ರೆ DC ಅವ್ರು ಕೊಡ್ತಾರೆ.
Special permission for election purpose, but it was
ಮತ್ತೆಲ್ಲಿದೆ? ಏನ್ ಇಲ್ವಲ್ಲ. ರಿಲೀಸ್ this matter ನೋಡಿ ಅದೇನು ಅಂತ. ಅವ್ರಿಗೆ ಯಾವ್ದೋ ವೆಹಿಕಲ್ ಕಾನ್ಫಿಸ್ಕೇಶನ್ ಅಂತ. ಏನ್ ವೆಹಿಕಲ್ ಅಪ್ಪ?
Innova car.
ಓ, ಹಂಗಾರ್ ಬಿಡಿ, ಚೆನ್ನಾಗಿದ್ದಾರೆ, ಕೈ ತುಂಬ ಇರೋರು. ಟಾಟಾ ಏಸ್ ಪೀಸ್ ಆಗಿದ್ದಿದ್ರೆ ನೋಡೋಣ. ಇನೋವಾ ಕಾರಲ್ಲಿ ಹೆಂಗ್ ಮಾರಾಟ ಹೆಂಗ್ ತಗೊಂಡೋಗ್ತೀರಿ ನೀವು, ಸಾಗಣೆ ಮಾಡ್ತೀರಿ? ಅದೇನು ಕಮರ್ಷಿಯಲ್ ವೆಹಿಕಲ್ ಅಲ್ವಲ್ಲ. ಒಬ್ಬ ಮನುಷ್ಯ ಕುಡಿಯೋದಕ್ಕೆ ತನ್ನ ಪರ್ಸನಲ್ ಕನ್ಸಂಪ್ಷನ್ಗೆ 750 ml ಇಟ್ಕೋಬಹುದು. 7 ಜನ ಅಂತ ಇಟ್ಕೊಳ್ಳಿ, ಇನೋವಾದಲ್ಲಿ 7 ಜನ ಕೂತ್ಕೋಬಹುದು. 7 ಇಂಟು 750 ml, ಅದಕ್ಕಿಂತ ಅರ್ಧ ಔನ್ಸ್ ಜಾಸ್ತಿ ಇದ್ರು ಹಿಡ್ದಾಕೊಂಡ್ಬಿಡ್ಬೇಕು.
ಕರೆಕ್ಟಾಗಿದೆ ಆರ್ಡ್ರ್. ಪರ್ಸನಲ್ ಕನ್ಸಂಪ್ಷನ್ ಅಂತ ಸ್ವಂತ ಕುಡಿಯಕ್ ಬೇಕು ಅಂತ ಒಬ್ಬೊಬ್ರು 750 ml ತಗೋಬೋದು ಅಂತ ಕಾನೂನು ಹೇಳುತ್ತೆ. ಸೊ 750 ml 7 bottle ಇಟ್ಕೋಬೋದು, 7 ಜನ ಇದ್ರೆ. ಇಬ್ರಿದ್ರೆ 2 ಬಾಟ್ಲಿ ಇಟ್ಕೋಬೋದು. ನೀವು ಅಲ್ಲಿ ಹಿಡಿದಾಗ ಎಷ್ಟು ಜನ ಇದ್ರಿ ಒಳಗಡೆ?
ಡ್ರೈವರ್.
ಡ್ರೈವರ್ ಒಬ್ಬನೇ. ಮತ್ತೆ ಅವನೇನು 30 ಲೀಟ್ರ್ ಅವನೇ ಕುಡಿಯೋಕ್ಕಾಗುತ್ತಾ?
ನೋಡಿ ಹೇಳ್ತೀನಿ ಸರ್.
ಮೂರ್ತಿ, ಅವೆಲ್ಲ ಆಗಲ್ಲ ಮೂರ್ತಿ. All right, relist.